ತೊಂಬತ್ತು ಪರ್ಸೆಂಟ್ ಠಾಣೆಗಳಿಗೆ ವಸೂಲಿ ಶೂರರು ಟವಲ್ ಹಾಕಾಗಿದೆ. ಡೀಲ್ಗೆ ಡೀಲ್ ಅನ್ನೋ ಮಾತು ಕೂಡ ನಡೆದು ಹೋಗಿದೆ. ಇನ್ನೇನಿದ್ರು ಅಕ್ಟೋಬರ್ ಎರಡರ ಬಳಿಕ ವರ್ಗಾವಣೆಯ ಭೂರಿ ಭೋಜನ ಸವಿಯೋದೊಂದೇ ಬಾಕಿ. ಹಿಟ್ ಲಿಸ್ಟ್ನಲ್ಲಿ ಸ್ಟೇಷನ್ ಅಂದ್ರೆ ಹಿಟ್ ಲಿಸ್ಟ್ ಸ್ಟೇಷನ್ನಲ್ಲಿ ಇದ್ದಂಥ ಠಾಣಾಧಿಕಾರಿಗಳಷ್ಟೇ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ ಚೇರನ್ನ. ಹೊರಗಿರುವಂತಹ ಒಬ್ಬನೇ ಒಬ್ಬ ಠಾಣಾಧಿಕಾರಿಯು ಈ ಠಾಣೆಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಖರ್ಚಿಗೆ ಹಣ ಕೊಟ್ಟಾಯ್ತು, ಯಾರು ಅಲ್ಲಾಡಿಸ್ತಾರೋ ನೋಡೋಣ ಅನ್ನುವ ಧೈರ್ಯ ಈಗ ಇವ್ರಿಗೆಲ್ರಿಗೂ ಸಹ ಬಂದಿರುವಂಥದ್ದು. ಕೋಟಿ ಕೋಟಿ ಕೊಟ್ಟು ಬಂದಂಥ ಸೋಕಾಲ್ಡ್ ಠಾಣಾಧಿಕಾರಿಗಳು ಭಂಡತನವನ್ನು ಆಲ್ರೆಡಿ ಪ್ರದರ್ಶನ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಿಟ್ ಲಿಸ್ಟ್ನಲ್ಲಿ ಬಂದಾಯ್ತು, ಇನ್ನೇನಿದ್ರು ಸಹ ಲಿಸ್ಟ್ನಲ್ಲಿ ಬಂದಾಯ್ತು, ಇನ್ನೇನಿದ್ರು ವಸೂಲಿ ಮಾಡೋದಷ್ಟೇ. ನೆಪಪ ನೆಪ ಮಾತ್ರಕ್ಕೆ ಮಾತ್ರ ಲಿಸ್ಟ್ ರಿವೀಲ್ ಆಗುತ್ತೆ. ಇಡೀ ಏಷ್ಯಾದಲ್ಲೇ ಟಾಪ್ ವಸೂಲಿ ಸ್ಟೇಷನ್ ನಮ್ಮ ಬೆಂಗಳೂರು ಬಾರ್ಡರ್ ಲೈನ್ನಲ್ಲಿದೆ. ಒಬ್ಬೊಬ್ಬ ಠಾಣಾಧಿಕಾರಿ ಐದೈದು ಸಬ್ ಕಾನ್ಸ್ಟೇಬಲ್ಗಳನ್ನು ಮೇಂಟೈನ್ ಮಾಡುವಂಥದ್ದು. ಬಾರ್ಗಳಿಂದ ವಸೂಲಿ, ಎಸ್ ಐ ಟಿ ಅರ್ಥಾತ್ ವೇಶ್ಯವಾಟಿಕೆಯಿಂದಲೂ ವಸೂಲಿ, ರೀಕ್ರಿಯೇಷನ್ ಕ್ಲಬ್ನಿಂದ ವಸೂಲಿ, ಇಂಡಸ್ಟ್ರಿಗಳಿಂದ ವಸೂಲಿ, ಲ್ಯಾಂಡ್ ಡಿಸ್ಪ್ಯೂಟ್ನಿಂದ ವಸೂಲಿ, ಕಳ್ಳಕಾಕರಿಂದ ವಸೂಲಿ. ಹೀಗೆ ಅಯ್ಯೋ ಹಾಕಿರೋ ದುಡ್ಡು ಬರಬೇಕಲ್ಲ. ನೀವು ಕೋಟಿ ಕೋಟಿ ಸುರಿದ್ಬಿಟ್ಟು ಸುಮ್ಮನೆ ಧರ್ಮಕ್ಕೆ ಬಂದು ಕುತ್ಕೋತಾರ? ವಸೂಲಿ ಮಾಡ್ಬೇಕಪ್ಪ. ಈಗ ಒಂದು ಕೋಟಿ ಹಾಕಿದ್ದೀನಿ ಅಂದ್ರೆ ಎರಡು ಕೋಟಿ ಬರಲೇಬೇಕಲ್ಲ. ಸೊ ಹಾಗಾಗಿ ಏನೇನೆಲ್ಲ ಮಾಡ್ಬೋದು ಅದೆಲ್ಲವನ್ನ ಮಾಡ್ತಾರೆ ಅನ್ನೋದು. ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಇಪ್ಪತ್ತೈದು ಸೈಟ್ ಮಾಡ್ಕೊಳ್ತಾರಂತೆ. ಇಪ್ಪತ್ತೈದು ಕೋಟಿ ನೆಟ್ ಕ್ಯಾಶು, ನೂರು ಪಟ್ಟು ವಸೂಲಿ ಮಾಡ್ತಾರೆ. ಕೊಟ್ಟ ಹಣಕ್ಕೆ ನೂರು ಪಟ್ಟು ವಸೂಲಿ, ಡಬಲ್ ಅಲ್ಲ ನೂರು ಪಟ್ಟು. ಇದೀಗ ಈ ಠಾಣೆಗಳ ಮೇಲೆ ಇಡಿ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ಹವಾಲಾ ರೂಪ ಹವಾಲಾದ ರೂಪ ತಾಪ ಎಲ್ಲವನ್ನ ಸಹ ಸ್ಪೈ ಮಾಡ್ತಾ ಇದೆ ಇಡಿ. ಆಗಿಂದಾಗೆ ರೇಡನ್ನ ಶುರು ಹಚ್ಕೊಳ್ಳುತ್ತೆ ನೋಡಿ ಈಗ ಇನ್ನು ಹತ್ರದಲ್ಲೇ. ಕಾಡಿಬೇಡಿ ಸೀಟಿಗೆ ಟವಲ್ ಹಾಕಿದವರ ಅಸಲಿ ಬಂಡವಾಳವನ್ನ ಇಡಿ ಹೊರಗೆಡುತ್ತೆ. ಕಾಸು ಕೊಟ್ಟಿದ್ದು ಸಾಕು, ಸಸ್ಪೆಂಡ್ ಆಗಿದ್ದು ಸಾಕು ಅಂತಾರೆ ಮುಂದಿನ ದಿನಗಳಲ್ಲಿ ಭಾವಿ ಠಾಣಾಧಿಕಾರಿಗಳು. ಸೊ ಇದು ಪೊಲೀಸ್ ಸ್ಟೇಷನ್ನಲ್ಲಿ ಅಥವಾ ನಮ್ಮ ಬೆಂಗಳೂರಿನ ಪೊಲೀಸ್ ಸ್ಟೇಷನ್ಗಳ ಹಣೆ ಬರಹ ಕಹಾನಿ. ಸೊ ಯಾವ ರೀತಿಯಾಗಿ ಒಂದೊಂದು ಪೋಸ್ಟಿಂಗಿಗೆ ಅಥವಾ ಅವರ ಆ ಸ್ಥಾನಕ್ಕೆ ಬರಲಿಕ್ಕೆ, ಆ ಕುರ್ಚಿಗೆ ಬರಲಿಕ್ಕೆ ಟವಲ್ ಹಾಸ್ತಾ ಇದ್ದಾರಲ್ಲ, ಆ ಟವಲ್ ಹಾಸುವ ಪ್ರಕ್ರಿಯೆ ಬರೀ ಟವಲ್ ಹಾಸೋದಷ್ಟೇ ಅಲ್ಲ, ಆ ಟವಲ್ ಕೆಳಗೆ ದುಡ್ಡಿಟ್ಬಿಟ್ಟು ಹೆಂಗೆ ಬರ್ತಾರೆ ಅಥವಾ ದುಡ್ಡು ಕೊಟ್ಬಿಟ್ಟು ಆ ಟವಲನ್ನು ಯಾವ ರೀತಿಗೆ ಮರೆ ಮಾಚ್ಕೊಂಡು ಬರ್ತಾರೆ ಅನ್ನುವಂಥದ್ದು. ಮತ್ತು ಆ ಸುರಿದಿರ್ತಕ್ಕಂತಹ ದುಡ್ಡಿಗೆ ಮತ್ತೆ ಅವರು ಇನ್ ರಿಟರ್ನ್ ತಗೋಬೇಕಲ್ಲ. ಸೊ ಹಾಗಾಗಿ ಇವರು ಬಾರ್ಗಳಿಂದ ವಸೂಲಿ ಮಾಡೋದು, ವೇಶ್ಯವಾಟಿಕೆನೂ ಬಿಡಲ್ಲ ನೋಡಿ, ಅಲ್ಲೂ ವಸೂಲಿ ಮಾಡೋದು, ರೀಕ್ರಿಯೇಷನಲ್ ಕ್ಲಬ್ನಿಂದ ವಸೂಲಿ ಮಾಡೋದು, ಇಂಡಸ್ಟ್ರಿಗಳಿಂದ ವಸೂಲಿ ಮಾಡೋದು, ಲ್ಯಾಂಡ್ ಡಿಸ್ಪ್ಯೂಟ್ನಿಂದ ವಸೂಲಿ ಮಾಡೋದು, ಕಳ್ಳುಕಾಕರನ್ನು ಬಿಡಲ್ಲ, ಕಳ್ಳುಕಾಕರಿಂದ ವಸೂಲಿ ಮಾಡೋದು, ಹೀಗೆ ಸಿಕ್ಕ ಸಿಕ್ಕದ ಕಡೆಗೆ ಹತ್ತಾರು ಕಡೆಗಳಿಂದ ವಸೂಲಿ ಮಾಡ್ಕೊಂಡು ಹಾಕಿರುವಂಥ ದುಡ್ಡಿಗೆ ನೂರು ಪಟ್ಟಿ ಮಾಡ್ಕೊಂಡು ಹೋಗೋದು.